ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ, ದಾರಿದೀಪವಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ನೋಡಲು ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ನಿಮಗೆ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಒಂದು ನೇರ ಪ್ರಸಾರದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇದೇ ಮಾರ್ಚ್ ಮೂವತ್ತಕ್ಕೆ ಯುಗಾದಿ ಹಬ್ಬ ಇದೆ. ನಮ್ಮ ಸನಾತನ ಧರ್ಮದ ಹಿಂದೂಗಳ ಹೆಮ್ಮೆಯ ಹೊಸ ವರ್ಷದ ಹಬ್ಬ. ಈ ಹಬ್ಬದ ಮುಂಚಿತವಾಗಿ ನಾವು ಮನೆಯಿಂದ ಕೆಲವೊಂದು ವಸ್ತುಗಳನ್ನ ಹೊರಗಡೆ ಹಾಕಬೇಕು. ಆ ವಸ್ತುಗಳು ನಿಮ್ಮ ಮನೆಯಲ್ಲಿ ಇದ್ದಿದ್ದೇ ಆದ್ರೆ ಹೊಸ ವರ್ಷ ನಮಗೆ ಹೊಸ ಹರ್ಷವನ್ನ ತರೋದಿಲ್ಲ. ವರ್ಷ ಪೂರ್ತಿ ಆ ಮನೆ ವಸ್ತುಗಳನ್ನ ಮನೆಯಲ್ಲಿಟ್ಕೊಂಡು ನಮಗೆ ಗೊತ್ತಿಲ್ಲದೆಯೇ ನಾವು ಕಷ್ಟಗಳನ್ನ ಮೈ ಮೇಲೆ ಎಳ್ಕೋತಾ ಇರ್ತೀವಿ. ಅಷ್ಟರ ಮಟ್ಟಿಗೆ ಆ ವಸ್ತುಗಳು ನೆಗೆಟಿವ್ ವೈಬ್ರೇಷನ್ಸ್ ಅನ್ನ ಹೊರಸೂಸ್ತಾ ಇರುತ್ತೆ. ನಿಮ್ಮ ದಿನನಿತ್ಯದ ಒಂದು ಕೆಲಸಕ್ಕೆ ಅಡೆತಡೆ, ಕಷ್ಟ, ಕಿರಿಕಿರಿ, ಕಣ್ಣೀರು, ತುಂಬಾ ದುಃಖಗಳನ್ನ ಕೊಡ್ತಾ ಇರುತ್ತೆ. ಮುಲಾಜಿಲ್ಲದೆ ವೀಕ್ಷಕರೇ, ಯಾವ ಮುಲಾಜಿಲ್ಲದೆ ಆ ವಸ್ತುಗಳನ್ನ ಮನೆಯಿಂದ ಹೊರಗಡೆ ಹಾಕ್ಬಿಡಿ. ಆಗ ಮಾತೆ ಮಹಾಲಕ್ಷ್ಮಿ ನಗನಗತಾ ಮನೆ ಒಳಗಡೆ ಬರ್ತಾಳೆ. ಹೊಸ ವರ್ಷ ಆಚರಿಸೋದಕ್ಕೆ ಒಂದು ಅರ್ಥ ಸಿಗುತ್ತೆ. ಯುಗಾದಿಯ ಸಿಹಿ, ಯುಗಾದಿಯ ಒಂದು ವೈಭವ, ಯುಗಾದಿಯ ಒಂದು ಬೆಳಕು, ಯುಗಾದಿಯ ಒಂದು ಡೆವಲಪ್ಮೆಂಟ್ ನಿಮ್ಮ ಮನೆಯಲ್ಲಿ ಕಾಣಿಸುತ್ತೆ. ಆ ವಸ್ತುಗಳು ಯಾವುವು? ಯಾವ ವಸ್ತುಗಳನ್ನ ಯುಗಾದಿ ಹಬ್ಬಕ್ಕಿಂತ ಮುಂಚಿತವಾಗಿಯೇ ನಾವು ಮನೆಯಿಂದ ಹೊರಗಡೆ ಹಾಕಬೇಕು ಅನ್ನೋ ವಿಶೇಷ ಮಾಹಿತಿಯನ್ನ ನಾನು ಹೇಳ್ಕೊಡ್ತೀನಿ. ಆ ವಿಷಯ ತಿಳಿಯೋದಕ್ಕಿಂತ ಮುಂಚೆ ವೀಕ್ಷಕರೇ, ನೀವೇನಾದ್ರೂ ಹೊಸಬರಾಗಿದ್ರೆ ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಡಿ. ಹೊಸಬರಾಗಿದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಒತ್ಬಿಟ್ಟು ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಈ ವಿಡಿಯೋವನ್ನ ಪೂರ್ತಿ ನೋಡಿ, ನೋಡಿದ ಮೇಲೆ ಎಲ್ಲರೊಟ್ಟಿಗೂ ಶೇರ್ ಮಾಡಿ. ಯಾಕೆಂದ್ರೆ ಎಲ್ಲರೂ ಸಂಭ್ರಮದಿಂದ ಯುಗಾದಿ ಹಬ್ಬವನ್ನು ಆಚರಿಸ್ತಾರೆ. ಆದ್ರೆ ಆ ವಸ್ತುಗಳನ್ನ ಮನೆಯಲ್ಲಿ ಇಟ್ಕೊಂಡು ಯುಗಾದಿ ಹಬ್ಬ ಆಚರಿಸಿದ್ರೆ ಕಷ್ಟಗಳು ತಪ್ಪೋದಿಲ್ಲ, ತೀರೋದಿಲ್ಲ. ನಾನು ಈಗ ಆ ವಸ್ತುಗಳನ್ನ ನಿಮ್ಮ ಮುಂದೆ ತಂದಿದ್ದೀನಿ. ನಿಮಗೆ ಸಾಂದರ್ಭಿಕ ಚಿತ್ರಗಳ ಮುಖಾಂತರ ತೋರಿಸ್ತೀನಿ. ಆ ವಸ್ತುಗಳು ಯಾವುದು, ಯಾಕೆ ಅವುಗಳು ಮನೆಯಲ್ಲಿ ಇರಬಾರ್ದು, ಇದ್ರೆ ಯುಗಾದಿ ಹಬ್ಬಕ್ಕೆ ಯಾವ ರೀತಿ ಅಡೆತಡೆ ತರುತ್ತೆ, ವರ್ಷ ಪೂರ್ತಿ ಒಳ್ಳೇದಾಗ್ಲಿ ಅಂತ ಹೊಸ ವರ್ಷವನ್ನ ಯುಗಾದಿ ಹಬ್ಬವನ್ನ ಆಚರಿಸ್ತೀವಿ. ಅದು ಮನೆಯಲ್ಲಿದ್ರೆ ನಮಗೆ ಅಡೆತಡೆ ಏಳಿಗೆ ಆಗೋದಿಲ್ಲ. ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ ವೀಕ್ಷಕರೇ, ಅವುಗಳನ್ನ ನೋಡಿ.
ಈ ವಿಡಿಯೋ ಕೆಳಗಡೆ ಈಗಲೇ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ತಿಂಗಳ ಕೊನೆಗೆ ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಈ ಮಾರ್ಚ್ ಮೂವತ್ತು ಯುಗಾದಿ ಹಬ್ಬದ ದಿನ, ಜನವರಿ, ಫೆಬ್ರವರಿ, ಮಾರ್ಚ್ ಮೂರು ತಿಂಗಳದ ಮೆಗಾ ಮೆಗಾ ವಿನ್ನರ್ಗಳನ್ನ ಘೋಷಿಸ್ತೀವಿ. ಮೂರು ತಿಂಗಳಿಗೆ ಮೂರು ಮೊಬೈಲ್ ವಿನ್ನರ್, ಜನವರಿ, ಫೆಬ್ರವರಿ, ಮಾರ್ಚ್ ಮೂರು ಮೊಬೈಲ್ ವಿನ್ನರ್ ಹೆಸರನ್ನ ಘೋಷಣೆ ಮಾಡ್ತೀವಿ. ನಿಮ್ಮ ಹೆಸರು ಬರಬಹುದು ವೀಕ್ಷಕರೇ. ಹಾಗೆ ಮೂವತ್ತು ಜನರ ಲಕ್ಷ್ಮೀ ಆಕರ್ಷಣೆ ವಿನ್ನರ್ ಹೆಸರನ್ನ ಘೋಷಣೆ ಮಾಡ್ತೀವಿ, ನಿಮ್ಮ ಹೆಸರು ಬರಬಹುದು. ಹಾಗಾಗಿ ಈ ವಿಡಿಯೋ ಕೆಳಗಡೆ ಈಗಲೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ವಿಡಿಯೋಗೆ ಒಂದು ಎಲ್ಲರೂ ಲೈಕ್ ಕೊಟ್ಟು ಎಲ್ಲರಿಗೂ ಶೇರ್ ಮಾಡೋದಕ್ಕೆ ಮರಿಬೇಡಿ. ನೀವು ಕೂಡ ಬಹುಮಾನ ಗೆಲ್ಲುವಂತಹ ಒಬ್ಬ ಅದೃಷ್ಟಶಾಲಿ ವಿಜೇತರಲ್ಲಿ ಒಬ್ಬರಾಗಿ ಹೊರಹೊಮ್ಮಬಹುದು. ಬನ್ನಿ ವೀಕ್ಷಕರೇ, ಯುಗಾದಿ ಆ ಆರಂಭ ನೋಡಿ. ಯುಗಾದಿಗೆ ಹೊಸ ವರ್ಷ, ನಮ್ಮ ಸನಾತನ ಸಂಸ್ಕೃತಿ ಧರ್ಮದ ಹೊಸ ವರ್ಷ. ಆ ಹೊಸ ವರ್ಷಕ್ಕೆ ಹೊಸತನ್ನ ಬರಮಾಡ್ಕೋಬೇಕು, ಜೀವನದಲ್ಲಿ ಗೆಲುವಿರಬೇಕು, ಆರ್ಥಿಕವಾಗಿ ಗೆಲುವಿರಬೇಕು, ಒಂದು ಮನೆಯಲ್ಲಿ ಮಂಗಳ ಕಾರ್ಯ ನಡಿಬೇಕು, ಶುಭ ಕಾರ್ಯ ನಡಿಬೇಕು, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗ್ಬೇಕು, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಿರಬೇಕು, ದಾಂಪತ್ಯದಲ್ಲಿ ಹೊಂದಾಣಿಕೆ ಇರಬೇಕು, ಎಲ್ಲ ಆಗಬೇಕು ಅಂತಂದ್ರೆ ಈ ವಸ್ತುಗಳು ಮೊದಲು ಮನೆಯಿಂದ ಹೊರಗಡೆ ಹೋಗ್ಬೇಕು. ಬನ್ನಿ ಯಾವ ವಸ್ತುಗಳು ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವು ಈ ವಿಡಿಯೋವನ್ನ ಯಾವ ಕಾಲದಲ್ಲೂ ನೋಡಿ, ನಿಮಗೆ ಇದು ಸಾರ್ವಕಾಲಿಕವಾಗಿ ಬೆಸ್ಟ್ ವಿಡಿಯೋ. ಯಾಕೆ ಅಂತಂದ್ರೆ ನೋಡಿ, ಯುಗಾದಿಕ್ಕಿಂತ ಮುಂಚೆ ವೀಕ್ಷಕರೇ ನೋಡಿ ತೋರಿಸ್ತಾ ಇದ್ದೀನಿ, ನಿಮ್ಮ ಮನೆಯ ಬಾಗಿಲೇನಿದೆ ಅದನ್ನ ಸದಾಕಾಲ ಸ್ವಚ್ಛವಾಗಿ ಇಟ್ಕೊಂಡಿರ್ಬೇಕು. ಮನೆಯ ಬಾಗಿಲಿನ ಮೇಲೆ ಧೂಳಾಗ್ಲಿ, ಬಿರುಕಾಗ್ಲಿ, ಮತ್ತೊಂದಾಗ್ಲಿ ಯಾವುದು ಇರಕೂಡದು. ಮನೆಯ ಬಾಗಿಲಿನ ಮೇಲೆ ಧೂಳಿತ್ತು ಅಂದ್ರೆ ಅವಕಾಶಗಳು ಮನೆ ಬಾಗಿಲವರೆಗೆ ಬಂದು ವಾಪಸ್ ಹೋಗ್ಬಿಡುತ್ತೆ. ಹಾಗಾಗಿ ಸ್ವಚ್ಛವಾಗಿ ಇಟ್ಕೊಳ್ಳಿ, ಮನೆ ಬಾಗಿಲನ್ನ ಕ್ಲೀನ್ ಆಗಿ ಇಟ್ಕೊಳ್ಳಿ. ಯುಗಾದಿಗೆ ನಾನು ಬಂಪರ್ ಸಂಚಿಕೆಗಳನ್ನ ಮಾಡ್ತೀನಿ. ಆ ಯುಗಾದಿಗೆ ಮೇನ್ ಡೋರ್ ಮೇಲೆ ಮಾಡುವಂತಹ, ಮೇನ್ ಡೋರ್ ಹತ್ತಿರ ಮಾಡುವಂತಹ ಅದ್ಭುತ ರಹಸ್ಯಗಳನ್ನ ಹೇಳ್ಕೊಡ್ತೀನಿ. ಮನೆ ಬಾಗಿಲನ್ನ ನೀಟಾಗಿ ಇಟ್ಕೋಬೇಕು. ಇದು ಕೂಡ ಯುಗಾದಿ ಹಬ್ಬಕ್ಕೆ ಮಹಾಲಕ್ಷ್ಮಿ ಮತ್ತು ಸಂಪತ್ತು ಬರುವಂತಹ ಸೂಚನೆಯನ್ನ ಕೊಡುತ್ತೆ. ಹಾಗಾಗಿ ಕೇರ್ ತಗೊಳ್ಳಿ. ಎರಡನೆಯದಾಗಿ ವೀಕ್ಷಕರೇ, ಎರಡನೆಯದಾಗಿ ಇಂಪಾರ್ಟೆಂಟ್, ತುಂಬಾ ಇಂಪಾರ್ಟೆಂಟ್, ಮನೆಗೆ ಯುಗಾದಿ ಹಬ್ಬಕ್ಕೆ ಕ್ಲೀನ್ ಮಾಡೇ ಮಾಡ್ತೀವಿ, ಆದರೆ ಇದನ್ನ ಮಾತ್ರ ಮರಿಬೇಡಿ ವೀಕ್ಷಕರೇ. ನೋಡಿ, ಇಲ್ಲಿ ತಾವು ಸಾಂದರ್ಭಿಕ ಚಿತ್ರದಲ್ಲಿ ನೋಡ್ತಾ ಇದ್ದೀರಿ, ಇದು ಒಂದು ಜೇಡರ ಬಲೆ. ಈ ಜೇಡರ ಬಲೆ ಮನೆಯ ಮೂಲೆ ಮೂಲೆಗೆ ಮೇಲೆ ಕಟ್ಟಿರುತ್ತೆ. ದಯಮಾಡಿ ಇದು ಕಂಡ ತಕ್ಷಣ ಇದನ್ನ ಹೊರಗಡೆ ಹಾಕಿ. ಈ ಜೇಡರ ಬಲೆಯನ್ನ ಮನೆಯಲ್ಲಿ ಮೂಲೆಯಲ್ಲಿ ಇಟ್ಕೊಂಡು ಯುಗಾದಿ ಹಬ್ಬ ಆಚರಿಸಿದ್ರೆ ನಮಗೆ ಒಳಿತಾಗಲ್ಲ, ನೆಗೆಟಿವಿಟಿ ಮನೆಯಿಂದ ಹೊರಗಡೆ ಹೋಗಲ್ಲ. ಈ ಜೇಡರ ಬಲೆ ಮನೆಯಲ್ಲಿದ್ರೆ ನೆಗೆಟಿವ್ ಎನರ್ಜಿಯನ್ನ ತನ್ನತ್ತ ಎಳೆದಿಟ್ಕೊಂಡಿರುತ್ತೆ. ಯಾರ ಮನೆಯಲ್ಲಿ ಮೂಲೆ ಮೂಲೆಯಲ್ಲಿ ಮೇಲೆ ಜೇಡರ ಬಲೆ ಇರುತ್ತೆ ಅವರ ಮನೆಯಲ್ಲಿ ಸದಾ ಜಗಳ, ಕಿರಿಕಿರಿ, ಆರ್ಥಿಕ ನಷ್ಟ, ಹಣಕಾಸಿನ ಒಂದು ಸಾಲ ಯಾವತ್ತೂ ತಪ್ಪೋದಿಲ್ಲ.
ತುಂಬಾ ನೆಗೆಟಿವ್ ಇದು. ಮೊದಲು ಇದು ಕಂಡ ತಕ್ಷಣ ಹೊರಗಡೆ ಹಾಕಬೇಕು. ಇದು ಇದನ್ನ ಇಟ್ಕೊಂಡು ಯುಗಾದಿ ಹಬ್ಬ ಆಚರಿಸುವುದರಲ್ಲಿ ಯಾವ ಅರ್ಥ ಇಲ್ಲ. ಮೊದಲು ಇದನ್ನ ಮನೆಯಲ್ಲಿ ಮೂಲೆ ಮೂಲೆ ಕ್ಲೀನ್ ಮಾಡ್ಕೊಳ್ಳಿ, ಆನಂತರ ಒಂದು ಹಬ್ಬಕ್ಕೆ ಅರ್ಥ ಬರುತ್ತೆ. ನೆಗೆಟಿವ್ ಎನರ್ಜಿಯನ್ನ ಹೊರಗಡೆ ಹಾಕಿ ಮೊದಲು ಇದನ್ನ ಹೊರಗಡೆ ಹಾಕಿ. ಎರಡನೆಯದು. ಮೂರನೆಯದನ್ನ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಇಲ್ಲಿ ಹಳೆಯ ಫ್ಯಾನ್ ಅನ್ನ ನೋಡ್ಬೋದು ನೀವು. ತುಂಬಾ ಹಳೆಯದಾಗಿದೆ, ಇದು ವರ್ಕೇ ಆಗ್ತಾ ಇಲ್ಲ. ಬಟನ್ ಹೋಗಿರುತ್ತೆ, ಮೋಟಾರ್ ಹೋಗಿರುತ್ತೆ, ಇನ್ನೊಂದಾಗಿರುತ್ತೆ. ಆದ್ರೂ ಅಟ್ಯಾಚ್ಮೆಂಟ್ಗೆ ಅಂತ ಮನೆಯಲ್ಲಿ ಇಟ್ಕೊಂಡಿರ್ತಾರೆ ತುಂಬಾ ಜನ. ನಾನು ಹೈದರಾಬಾದ್, ಡೆಲ್ಲಿ, ಕಲ್ಕತ್ತಾ, ದುಬೈ, ಶಾರ್ಜಾ ಮುಂತಾದ ಸಾಕಷ್ಟು ದೇಶ ವಿದೇಶಗಳನ್ನ ಸುತ್ತುತ್ತಾ ಇರ್ತೀನಿ. ನಮ್ಮ ವಾಸ್ತು ಕ್ಲೈಂಟ್ಗೆ ಅಂತ, ವಾಸ್ತು ವಿಸಿಟ್ಗೆ ಅಂತ ಕ್ಲೈಂಟ್ ಕರೆಸಿರ್ತಾರೆ. ಎಲ್ಲೋ ಅವರ ಮನೆಯಲ್ಲಿ ನೋಡಿದ ತಕ್ಷಣ ಹೇಳ್ತೀನಿ, ಇದು ವರ್ಕ್ ಆಗ್ತಾ ಇದೆಯಾ? ಇಲ್ಲ ಗುರುಗಳೇ, ವರ್ಕ್ ಆಗ್ತಾ ಇಲ್ಲ. ನಾನು ನನ್ನ ಮೊದಲನೆಯ ಸ್ಯಾಲ್ರಿಯಲ್ಲಿ ತಂದಿದ್ದೆ, ನನ್ನ ತಂದೆ ಕೊಡಿಸಿದ್ರು ಅಟ್ಯಾಚ್ಮೆಂಟು, ಹೀಗೆ ಅಂತ. ವರ್ಕ್ ಆಗ್ತಾ ಇದೆಯಾ? ಇಲ್ಲ, ವರ್ಕ್ ಆಗಲ್ಲ. ಮತ್ತೆ ಯಾಕೆ ಇಟ್ಕೊಂಡಿದ್ದೀರಿ? ಇಲ್ಲ, ಅಟ್ಯಾಚ್ಮೆಂಟ್ಗೆ ಬೇಡ. ಕೆಟ್ಟು ಹೋದಂತಹ ಎಲೆಕ್ಟ್ರಾನಿಕ್ ಉಪಕರಣಗಳು ನೋಡಿ, ಹಾಳಾದಂತಹ ಫ್ಯಾನು ವರ್ಕೇ ಆಗಲ್ಲ ಅಂದ್ರೆ ಅದು ನೆಗೆಟಿವ್ ಎನರ್ಜಿಯನ್ನ ಪ್ರತಿ ಕ್ಷಣ ತನ್ನಲ್ಲಿ ಹಿಡಿದಿಟ್ಕೊಂಡು ಹೊರಗಡೆ ಸೂಸ್ತಾ ಇರುತ್ತೆ. ಕೆಟ್ಟು ಹೋದಂತಹ ಫ್ಯಾನು, ಕೆಟ್ಟು ಹೋದಂತಹ ಇಸ್ತ್ರಿ ಪೆಟ್ಟಿಗೆ, ಐರನ್ ಬಾಕ್ಸ್, ಕೆಟ್ಟು ಹೋದಂತಹ ಗಡಿಯಾರ, ಕೆಟ್ಟು ಹೋದಂತಹ ಕಂಪ್ಯೂಟರ್, ಕೆಟ್ಟು ಹೋದಂತಹ ಲ್ಯಾಪ್ಟಾಪ್, ಕೆಟ್ಟು ಹಾಳಾದಂತಹ ಮೊಬೈಲ್ ಫೋನ್, ಕೆಟ್ಟು ಹಾಳಾದಂತಹ ಡೆಸ್ಕ್ಟಾಪ್, ಈ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಏನು ಮನೆಯಲ್ಲಿ ಕೆಟ್ಟು ಹಾಳಾಗಿರುತ್ತೆ ಅವೆಲ್ಲವೂ ಕೂಡ ನೆಗೆಟಿವ್ ಎನರ್ಜಿಯನ್ನ ತಮ್ಮತ್ತ ಎಳೆದು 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 ಮನೆಯಲ್ಲಿ ಹೊರಸೂಸ್ತಾ ಇರುತ್ತೆ. ಅದರಿಂದ ಮನೆಯಲ್ಲಿ ಸದಾ ಕಿರಿಕಿರಿ, ಜಗಳ, ಅಶಾಂತಿ, ನೆಮ್ಮದಿನೇ ಇರೋದಿಲ್ಲ. ಹಣಕಾಸಿನ ಸಾಲ, ಸಾಲದ ಮೇಲೆ ಸಾಲ, ಸಾಲದ ಮೇಲೆ ಸಾಲ, ಕೈಯಲ್ಲಿ ದುಡಿದ ಹಣನೇ ಉಳಿತಾ ಇರೋದಿಲ್ಲ. ಯಾವುದು ನಿಮಗೆ ರಿಪೇರಿ ಮಾಡ್ಸಕ್ಕಾಗತ್ತೆ ಅದನ್ನ ರಿಪೇರಿ ಮಾಡಿಸ್ಕೊಂಡು ರೀಯೂಸ್ ಮಾಡಿಸ್ಕೊಳ್ಳಿ. ಅದು ಚಾಲನೆಯಲ್ಲಿರ್ಲಿ, ಸ್ಟಾರ್ಟ್ ಇರ್ಲಿ. ಕೆಟ್ಟು ಹಾಳಾಗಿ ಮೂಲೆ ಹಿಡಿದಂತ ಎಲೆಕ್ಟ್ರಾನಿಕ್ ಉಪಕರಣಗಳನ್ನ ಮೊದಲು ಮನೆಯಿಂದ ಹೊರಗಡೆ ಹಾಕಿ. ನೆಗೆಟಿವ್ ಎನರ್ಜಿಯನ್ನ ಎಳೆಯೋದಕ್ಕೆ ಇವು ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತೆ. ದಯಮಾಡಿ ಇದ್ರ ಬಗ್ಗೆ ಗಮನ ತಗೊಳ್ಳಿ. ಇಂಥ ವಸ್ತು ಇದ್ರೆ ಇವನ್ನ ಹೊರಗಡೆ ಹಾಕಿ ಹಬ್ಬವನ್ನು ಆಚರಿಸಿ. ಇನ್ನ ನೋಡಿ ವೀಕ್ಷಕರೇ, ನೆಕ್ಸ್ಟ್ ನೋಡ್ತಾ ಇದ್ದೀರಿ ಹಾಳಾದಂತಹ ಪೀಠೋಪಕರಣಗಳು. ನೋಡಿ, ಮುರಿದು ಹೋಗಿರುವಂತಹ ಕುರ್ಚಿಗಳು ಇಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ. ಎಲ್ಲ ಒಂದು ಕಡೆ ತುಂಬಿದ್ದಾರೆ. ಇದು ಸಾಂದರ್ಭಿಕ ಚಿತ್ರ. ಇವು ಕೂಡ ಮುರಿದಂತ ಪೀಠೋಪಕರಣ, ಮುರಿದಂತ ಸೋಫಾ, ಮುರಿದಂತ ಚೇರು ಇಲ್ಲಿ ನೋಡ್ತಾ ಇರ್ಬೋದು. ಈ ಚೇರಿನ ಒಂದು ಲೆಗ್ ಮುರಿದು ಹೋಗಿದೆ, ಕಾಲು ಮುರಿದು ಹೋಗಿದೆ. ನೋಡಿ, ಮೂರು ಕಾಲು ಸರಿ ಇದೆ, ಒಂದು ಕಾಲು ಮುರಿದು ಹೋಗಿದೆ. ಇಂತಹ ಮುರಿದು ಹೋದಂತಹ ಚೇರ್ ಇರಬಹುದು, ಟೇಬಲ್ ಇರಬಹುದು, ಸೋಫಾ ಇರಬಹುದು, ಯೂಸ್ಲೆಸ್ ಯಾವುದು ಉಪಯೋಗಕ್ಕೆ ಬಾರದೇ ಇರುವಂತಹ ಪೀಠೋಪಕರಣ, ಫರ್ನಿಚರ್ ಮೊದಲು ಮನೆಯಿಂದ ಹೊರಗಡೆ ಹಾಕಿ.
ಅವು ಕೂಡ ನೆಗೆಟಿವ್ ಎನರ್ಜಿಯನ್ನ ಹಿಡಿದಿಟ್ಕೊಳ್ಳುತ್ತೆ. ಇನ್ನ ನೆಕ್ಸ್ಟ್ ನೋಡಿ, ಹಾಳಾದಂತ ಗಡಿಯಾರ, ಗಾಜು ಒಡೆದಂತಹ ಗಡಿಯಾರ. ಯಾರ ಮನೆಯಲ್ಲಿ ಕೆಟ್ಟು ನಿಂತಹ ಗಡಿಯಾರ ಇರುತ್ತೋ ಅವರ ಸಮಯವೇ ಕೆಟ್ಟು ಹೋಗುತ್ತೆ, ಕೆಲಸ ಆಗೋದಿಲ್ಲ, ಎಲ್ಲ ಸ್ಟಾಪ್ ಆಗುತ್ತೆ. ಹಾಗಾಗಿ ಮುರಿದಂತ ಹಾಳಾದಂತ ಗಡಿಯಾರ ಏನಾದ್ರೂ ಇದ್ರೆ, ಮುರಿದಂತ ನಿಂತಂತ ರಿಪೇರಿ ಮಾಡಿಸೋದಕ್ಕೆ ಸಾಧ್ಯವೇ ಇಲ್ಲ ಅನ್ನುವಂಥ ಗಡಿಯಾರ ವಾಚ್ ಇದ್ರೆ ಮೊದಲು ಮನೆಯಿಂದ ಹೊರಗಡೆ ಹಾಕಿ, ಸಮಯ ಕೆಟ್ಟು ಹೋಗುತ್ತೆ. ಇಂಥ ಎಲ್ಲ ವಸ್ತುಗಳಿದ್ರೆ ಯುಗಾದಿ ಹಬ್ಬಕ್ಕೆ ಅರ್ಥ ಇರೋದಿಲ್ಲ, ಕಳೆ ಬರೋದಿಲ್ಲ. ಯಾಕೆಂದ್ರೆ ಅವೆಲ್ಲ ನೆಗೆಟಿವ್ ಎನರ್ಜಿಯನ್ನ ಹಿಡಿದುಕೊಂಡಂತದ್ದು. ಇನ್ನ ನೋಡಿ, ಚಪ್ಪಲಿಗಳು, ಹಾಳಾದಂತ ಚಪ್ಪಲಿ ಅಂದ್ರೆ ಯೂಸ್ ಮಾಡೋದೇ ಇಲ್ಲ. ಸುಮ್ನೆ ಒಂದ್ ಕಡೆ ನಾವು ಸ್ಟ್ಯಾಂಡ್ ಅಲ್ಲಿ, ಸ್ಲಿಪ್ಪರ್ ಸ್ಟ್ಯಾಂಡ್ ಅಲ್ಲಿ ಅವನ್ನ ತುರುಕಿರ್ತೀವಿ, ಹಾಕಿರ್ತೀವಿ, ಗುಡ್ಡೆ ಹಾಕಿರ್ತೀವಿ. ಬೇಡ, ನೀವು ಯೂಸ್ ಮಾಡ್ತಾ ಇಲ್ಲ ಅಂದ್ರೆ ಆ ಸ್ಲಿಪ್ಪರ್ಗಳಾಗ್ಲಿ, ಬೂಟಗಳಾಗ್ಲಿ, ಶೂಗಳಾಗ್ಲಿ, ಸ್ಯಾಂಡಲ್ಸ್ಗಳಾಗ್ಲಿ ಅಲ್ಲಿರೋದು ಬೇಡ. ಯೂಸ್ ಮಾಡ್ತಿದ್ರೆ ಇರ್ಲಿ, ಯೂಸ್ ಮಾಡ್ತಾ ಇಲ್ಲ ಅಂತಂದ್ರೆ ಅವುಗಳಿಗೆ ಅಲ್ಲಿ ಸ್ಥಾನ ಕೊಡಬೇಡಿ. ಯಾಕೆಂದ್ರೆ ಹಾಳಾಗಿರುವಂತಹ, ಹರಿದಿರುವಂತಹ ಶೂಸ್, ಶಾಂಡ್ ಸ್ಯಾಂಡಲ್ಸ್, ಬೂಟ್ ಆಗ್ಲಿ, ಸ್ಲಿಪ್ಪರ್ ಆಗ್ಲಿ, ಅವುಗಳನ್ನು ಇಟ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ಶನಿಯ ದುಷ್ಪರಿಣಾಮ ಜಾಸ್ತಿ ಆಗುತ್ತೆ, ರಾಹು ಕೇತು ದುಷ್ಪರಿಣಾಮ ಜಾಸ್ತಿ ಆಗುತ್ತೆ. ಯಾರ ಮನೆಯಲ್ಲಿ ಹಳೆಯ ಹರಿದಿರುವ ಯೂಸ್ ಮಾಡದೇ ಇರುವಂತಹ ಶೂ ಸ್ಲಿಪ್ಪರ್ಗಳಿರುತ್ತೋ ಅಲ್ಲಿ ಶನಿಯ ಜಾಸ್ತಿ ಪ್ರಭಾವ ಬೀರುತ್ತೆ, ಆ ಮನೆಗೆ ಶನಿ ಕಾಟ ಜಾಸ್ತಿ ಆಗುತ್ತೆ. ಹಾಗಾಗಿ ಅವನ್ನ ಮುಲಾಜಿಲ್ದಂಗೆ ಆಚೆ ಹೊರಗಡೆ ಎಸ್ದು ಬಿಡಿ. ನೋಡಿದ್ರಲ್ಲ ವೀಕ್ಷಕರೇ, ಕೆಲವೊಂದು ವಸ್ತುಗಳು ಯೂಸ್ಲೆಸ್, ಮನೆಗೆ ಉಪಯೋಗವೇ ಇಲ್ಲದಂತಹ ಇಂತಹ ವಸ್ತುಗಳು ಮನೆಯಲ್ಲಿದ್ದರೆ ನೆಗೆಟಿವ್ ಎನರ್ಜಿಯನ್ನ ಜಾಸ್ತಿ ಅಟ್ರಾಕ್ಟ್ ಮಾಡ್ತಾ ಇರುತ್ತೆ. ಇವುಗಳನ್ನು ಇಟ್ಕೊಂಡು ನಾವು ಹಬ್ಬ ಮಾಡಿದ್ರೆ ಹಬ್ಬಕ್ಕೆ ಅರ್ಥ ಇರೋದಿಲ್ಲ, ಮನೆಯಲ್ಲಿ ಜಗಳ, ಕಿರಿಕಿರಿ, ಅಶಾಂತಿ, ನೆಮ್ಮದಿ ಸದಾ ಇರುತ್ತೆ. ಹಾಗಾಗಿ ಇವುಗಳನ್ನ ಹಬ್ಬಕ್ಕಿಂತ ಮುಂಚೆ ಮನೆಯಿಂದ ಹೊರಗಡೆ ಹಾಕಿ. ಅದೇ ರೀತಿ ಟೆರೆಸ್, ಮನೆಯ ಟೆರೆಸ್ ಅನ್ನ ಶುದ್ಧವಾಗಿ ನೀಟಾಗಿ ಇಟ್ಕೊಳ್ಳಿ, ಕ್ಲೀನಾಗಿ ಇಟ್ಕೊಳ್ಳಿ. ಮನೆಯ ಟೆರೆಸ್ ಅನ್ನೋದು ಮನುಷ್ಯನಿಗೆ ತಲೆ ಇದ್ದ ಹಾಗೆ, ತಲೆಯ ಮೇಲೆ ಭಾರ ಹೇರಿದ್ರೆ ಕ್ಲೀನ್ ಇಲ್ಲ ಅಂದ್ರೆ ಹೇಗೆ, ಅವನ ತಲೆಯಲ್ಲಿ ನೂರ ಎಂಟು ಚಿಂತೆಗಳು ತುಂಬಿಕೊಳ್ಳುತ್ತೆ. ನೋಡಿ, ಇಂಥ ಅಮೂಲ್ಯ ಟಿಪ್ಸ್ ಅನ್ನ ಇವತ್ತು ಕೊಟ್ಟಿದ್ದೀನಿ. ಹಬ್ಬಕ್ಕಿಂತ ಮುಂಚೆ ಇವುಗಳನ್ನ ಜಾರಿಗೆ ತಗೊಂಬನ್ನಿ. ಯಾವ ಯಾವ ಬೇಡದ ವಸ್ತುಗಳಿದೆ, ನಾನು ಸಾಂದರ್ಭಿಕ ಚಿತ್ರ ತೋರಿಸಿದ್ದೀನಿ ಅಂತ ವಸ್ತುಗಳು ನಿಮ್ಮ ಮನೆಯಲ್ಲಿದ್ರೆ ರಿಪೇರಿ ಮಾಡಿಸೋದಕ್ಕೆ ಸಾಧ್ಯ ಇದೆಯಾ? ರಿಪೇರಿ ಮಾಡಿಸ್ಕೊಂಡು ಯೂಸ್ ಮಾಡಿ, ಇಲ್ಲವಾ ಮನೆಯಿಂದ ಹೊರಗಡೆ ಹಾಕಿ. ಮನೆಯಲ್ಲಿ ಫ್ರೆಶ್ ಆಗಿ ಪಾಸಿಟಿವ್ ಎನರ್ಜಿ ತುಂಬಿಕೊಳ್ಳುತ್ತೆ. ನಿಮ್ಮ ಯುಗಾದಿಗೆ ಭಾಗ್ಯದ ಬಾಗಿಲು ತೆರೆಯುತ್ತೆ, ವರ್ಷ ಪೂರ್ತಿ ನೆಮ್ಮದಿ ಇರುತ್ತೆ. ಮುಂಗಡವಾಗಿ ಎಲ್ಲ ವೀಕ್ಷಕರಿಗೂ ವಿಶ್ವಾವಸುನಾಮ ಸಂವತ್ಸರ ನಿಮ್ಮ ಜೀವನದಲ್ಲಿ ಸಿಹಿಯನ್ನ ತರಲಿ, ಬಾಳಿನಲ್ಲಿ ಬೆಳಕನ್ನ ತರಲಿ. ಯುಗಾದಿ ಹಬ್ಬದ ಶುಭಾಶಯಗಳಂತ ಕೇಳ್ತೀನಿ. ನಿಮ್ಮೆಲ್ಲರಿಗೂ ಕೋರ್ತಾ ಇದ್ದೀನಿ ಭಗವಂತನ ಮುಖಾಂತರ.
ಯುಗಾದಿಯ ಸಂಚಿಕೆಗಳು ಇವತ್ತಿಂದ ಶುರುವಾಗಿದೆ. ಅತ್ಯದ್ಭುತ ಬಂಪರ್ ರೆಮಿಡಿಯನ್ನು ತಗೊಂಡ್ಬರ್ತೀನಿ. ಜೀವನವನ್ನೇ ಪರಿವರ್ತನೆ ಮಾಡುವಂತ ರೆಮಿಡೀಸ್ಗಳಿರುತ್ತೆ. ಹೋದ ವರ್ಷ, ಆಚೆ ವರ್ಷ ಎಲ್ಲ ಯುಗಾದಿಯ ರೆಮಿಡಿಗಳು ಹೇಳಿದ್ದೀನಿ. ಒಂದಕ್ಕಿಂತ ಒಂದು ಮುತ್ತಿನಂತಹ ಉಪಾಯ. ಯಾರೆಲ್ಲ ಯುಗಾದಿಯ ರೆಮಿಡಿಗಳನ್ನ ಮಾಡ್ಕೊಂಡಿದ್ದಾರೆ ನಮ್ಮ ವೀಕ್ಷಕರು ಸಾಕಷ್ಟು ಆರ್ಥಿಕವಾಗಿ ಹಣವನ್ನ ಗಳಿಸಿದ್ದಾರೆ, ಜೀವನದಲ್ಲಿ ನೆಮ್ಮದಿಯನ್ನ ಕಂಡಿದ್ದಾರೆ, ಏಳಿಗೆಯನ್ನ ಕಂಡಿದ್ದಾರೆ, ಮನೆ ಕೊಂಡಿದ್ದಾರೆ, ಸೈಟ್ ಕೊಂಡಿದ್ದಾರೆ, ಕಾರ್ ಕೊಂಡ್ಕೊಂಡಿದ್ದಾರೆ, ದಾಂಪತ್ಯ ಸರಿ ಹೋಗಿದೆ, ಮಕ್ಕಳುಗಳು ಮಾತುಗಳನ್ನ ಕೇಳ್ತಾ ಇದ್ದಾರೆ, ಒಂದ ಎರಡ ಸಾಕಷ್ಟು ಅಭಿವೃದ್ಧಿಯನ್ನು ಹೊಂದಿದ್ದಾರೆ. ಮಿಸ್ ಮಾಡಬೇಡಿ, ನಾಳೆಯಿಂದ ಶುರುವಾಗತ್ತೆ ಯುಗಾದಿ. ಇವತ್ತಿಂದನೇ ಶುರುವಾಗಿದೆ ಯುಗಾದಿ ಸಂಚಿಕೆಗಳು. ಅದೇ ರೀತಿ ಜೀತ್ ಮೀಡಿಯಾದಲ್ಲಿ ಪ್ರತಿದಿನ ನನ್ನ ಪಾಡ್ಕಾಸ್ಟ್ಗಳು ಅಪ್ಲೋಡ್ ಆಗ್ತಾ ಇದೆ ಬೆಳಗ್ಗೆ ಎಂಟು ಎಂಟು ಗಂಟೆಗೆ. ಒಂದೊಂದು ದಿನ ಒಂದೊಂದು ರಾಶಿಯ ಭವಿಷ್ಯ ಹೇಳ್ತಾ ಇದ್ದೀನಿ. ಇವತ್ತು ಮೇಷರಾಶಿಯ ಪಾಡ್ಕಾಸ್ಟ್ ಅಪ್ಲೋಡ್ ಆಗಿದೆ, ನಾಳೆ ವೃಷಭ ರಾಶಿಯ ಪಾಡ್ಕಾಸ್ಟ್ ಅಪ್ಲೋಡ್ ಆಗುತ್ತೆ. ಹನ್ನೆರಡು ದಿನ ಹನ್ನೆರಡು ರಾಶಿಯ ಪಾಡ್ಕಾಸ್ಟ್ನಲ್ಲಿ ಪ್ರತಿದಿನ ನಿಮ್ಮ ಮುಂದೆ ಬರ್ತಾ ಇರ್ತೀನಿ, ಅವುಗಳನ್ನು ಮಿಸ್ ಮಾಡದೆ ನೋಡಿ. ಅದೇ ರೀತಿ ಈ ಯುಗಾದಿ ಹಬ್ಬದ ದಿನ ಶ್ರೀ ಕೃಷ್ಣ ಮಧುರಾಷ್ಟಕಂ ಎನ್ನುವ ಭಕ್ತಿಗೀತೆ ಕೂಡ ಅಪ್ಲೋಡ್ ಆಗುತ್ತೆ, ಕಾಯ್ತಾ ಇರಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ನಾಳೆ ಮತ್ತೆ ಏಳು ಮೂವತ್ತಕ್ಕೆ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಕಷ್ಟ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದ್ ಬೇಡ. ಕಷ್ಟಗಳನ್ನ ಸಾಸಿವೆ ಕಾಳಿನಷ್ಟು ನೋಡಿ, ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ. ಏಳಿ ಎದ್ದೇಳಿ ವೀಕ್ಷಕರೇ, ಗೆಲುವು ನಿಮ್ಮದಾಗತ್ತೆ. ಒಂದ್ ರೂಪಾಯಿ ಖರ್ಚು ಮಾಡಬೇಡಿ, ಒಂದ್ ರೂಪಾಯಿ ಯಾರಿಗೂ ಕೊಡಬೇಡಿ. ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಲಬಹುದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಈ ವಿಡಿಯೋ ಎಲ್ರಿಗೂ ಶೇರ್ ಮಾಡಿ. ನಮಸ್ಕಾರ ವೀಕ್ಷಕರೇ.